ಈಗಾಗಲೇ ತಮ್ಮ ರಾಜ್ಯದ ಜನತೆಗೆ ಅರಿವಾಗಿದೆ, ಯಾಕಪ್ಪ ಈ ಸರ್ಕಾರಕ್ಕೆ 138 ಸ್ಥಾನ ತರಲಿಕ್ಕೆ ನಾವು ಆಶೀರ್ವಾದ ಮಾಡಿದ್ದೀವಿ. ಇವತ್ತು ನಮ್ಮ ರೈತರಿಗೆ, ಮಹಿಳೆಯರಿಗೆ, ಅದು ವಿಶೇಷವಾಗಿ ಯುವಕರಿಗೆ ಬೆನ್ನಿಗೆ ಚೂರು ಹಾಕುವಂಥ ಕೆಲಸ ಇವತ್ತು ರಾಜ್ಯದ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ಇವತ್ತು ಘೋಷಣೆಯನ್ನು ಮಾಡೋದ್ರ ಮುಖಾಂತರ ಮತವನ್ನು ಹಾಕಲಿಕ್ಕೆ ಇವತ್ತು ಆ ಒಂದು ಗ್ಯಾರಂಟಿಗಳನ್ನು ಉಪಯೋಗ ಪಡೆದುಕೊಂಡು ಸರ್ಕಾರ ಬಂದ ಮೇಲೆ ಇವತ್ತು ಏನು ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕೂಡ ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾಂವ್ ಆಗಿರ್ಬೋದು ಮತ್ತು ಹಾವೇರಿ ಸಂಡೂರು ಆಗಿರ್ಬೋದು, ಉಪಚುನಾವಣೆ ಸಂದರ್ಭದಲ್ಲಿ ಇವರಿಗೆ ನೆನಪಾಗ್ತದೆ ಇವತ್ತು ಎಲ್ಲ ಭಾಗ್ಯಗಳ ಹಣವನ್ನು ಇವತ್ತು ಬ್ಯಾಂಕಿಗೆ ಜಮಾ ಮಾಡೋದು. ಆ ಜಮಾ ಮಾಡಿ ಇವತ್ತು ಚುನಾವಣೆಯಲ್ಲಿ ಮತ ತೆಗೆದುಕೊಂಡು ಇವತ್ತು ಬೈ ಎಲೆಕ್ಷನ್ನಲ್ಲಿ 3 ಸ್ಥಾನಗಳನ್ನು ಇವತ್ತು ಗೆದ್ದಿರ್ತಕ್ಕಂಥದ್ದು ತಮ್ಮೆಲ್ಲ ಮಾಧ್ಯಮದವರಿಗೂ ಗೊತ್ತಿರುವಂಥ ವಿಷಯ. ಮತ್ತೆ ಈ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಅದೇ ಮಾದರಿಯನ್ನು ಅನುಸರಿಸುವಂಥ ಕೆಲಸ ಈಗಿನ ಇವತ್ತು ದಪ್ಪ ಚರ್ಮದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇಡೀ ಜಾತ್ಯತೀತ ಜನತಾದಳ ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲಿ ಕೂಡ ಈ ಒಂದು ಹೋರಾಟವನ್ನು ಮಾಡೋದ್ರ ಮುಖಾಂತರ ಮೊನ್ನೆ ನಮ್ಮ ಯುವ ಅಧ್ಯಕ್ಷರು, ಯುವ ನಾಯಕರಂತ ನಿಖಿಲ್ ಕುಮಾರ್ ಸ್ವಾಮಿಯವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಕೂಡ ಈ ಒಂದು ಹೋರಾಟವನ್ನು ಎಲ್ಲ ಶಾಸಕರು, ಮಾಜಿ ಶಾಸಕರು ಹೋರಾಟವನ್ನು ಇವತ್ತು ಫ್ರೀಡಂ ಪಾರ್ಕ್ ಮೇಲೆ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಏನು ಈ ಒಂದು ಗ್ಯಾರಂಟಿ ಯೋಜನೆಗಳು ಹಿಂದೆ ಈಗಿನ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಪ್ರತಿ ವರ್ಷ ಕೇಂದ್ರದಿಂದ 6,000 ರೂಪಾಯಿನ ಯಾವ ಮಾನದಂಡದಲ್ಲಿ ನೇರವಾಗಿ ಇವತ್ತು DBT ಮುಖಾಂತರ ರೈತರಿಗೆ ಇವತ್ತು ಜಮಾ ಮಾಡ್ತಾರೋ ಅದೇ ಮಾದರಿಯಲ್ಲಿ ಒಂದು ದಿನಾಂಕವನ್ನು ಈ ಸರ್ಕಾರ ನಿಗದಿ ಮಾಡಬೇಕು. 1ನೇ ತಾರೀಕಿನಿಂದ 5ನೇ ತಾರೀಕಿನ ಒಳಗಡೆ ಯಾವುದಾದ್ರೂ ಒಂದು ದಿನಾಂಕವನ್ನು ನಿಗದಿ ಮಾಡಿ ಪ್ರತಿ ತಿಂಗಳು ಇವತ್ತು ಮಹಿಳೆಯರಿಗೆ ಎಲ್ಲ ಭಾಗ್ಯ ಏನು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಜಮಾ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರವನ್ನು ಮಾಡೇಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ಜಾತ್ಯತೀತ ಜನತಾದಳ ಮಾಡ್ತಾ ಇದೆ.
ರಾಜ್ಕುಮಾರ್ ಶಿವು ತಳಗಿಡಿ ಶಿವ
ಚುನಾವಣೆಗೋಸ್ಕರ ಗ್ಯಾರಂಟಿ ಘೋಷಣೆ ಮಾಡಿದರೆ ಹೊರತು ಎಲ್ಲ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ.
ಎಲ್ಲ ಕಡೆ ಕೈ ಯಾಕಂತ ಹಾಕಿದ್ದಿ, ತಳಗಿಡೋದು ಕಾಣಲ್ಲ.
ಇವತ್ತು ಕಲ್ಯಾಣ ಕರ್ನಾಟಕದ ಒಂದು ಅಭಿವೃದ್ಧಿ 5,000 ಕೋಟಿ ಕೊಟ್ಟಿವಿ ಅಂತ ಹೇಳ್ತಾರೆ, ಆದರೆ ಅದರಲ್ಲಿ ಇನ್ನೂ ವರ್ಷ ಮುಗಿತಾ ಬಂದರೂ ಕೂಡ ಇವತ್ತು 50% ಖರ್ಚಾಗಿಲ್ಲ.
ಎಲ್ಲಿ ಯಾವಾಗ ಹೊಡ್ಬಿದ್ರಿ ನೀನು? ತಳಕಿಡ್ದು ಏನಂತ ಒಂದು ಸೆಕೆಂಡ್ ತಳಗಿಡಿ.
ಬರೀ ಅಡಿಗಲ್ಲು.
ಪಕ್ಷದ ನಾಯಕರು, ಮುಖಂಡರುಗಳು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಇವತ್ತು ಸರ್ಕಾರ ವಿರುದ್ಧ, ರೈತರ ವಿರುದ್ಧ ಏನು ಇವತ್ತು ಸರ್ಕಾರ ಚಟುವಟಿಕೆ ಮಾಡ್ತಾ ಇದೆ ಮತ್ತು ಯಾವ ಸುಳ್ಳ ಗ್ಯಾರಂಟಿಗಳು ಮುಖಾಂತರ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅದರಲ್ಲೂ ಕೂಡ ಸಂಪೂರ್ಣವಾಗಿ ವಿಫಲರಾಗಿ ಅವರಿಗೆ ಸರಿಯಾದ ಸಮಯದಿಂದ ಅವರಿಗೆ ದುಡ್ಡು ಹಾಕ್ತಾ ಇಲ್ಲ. ಇವತ್ತು ದುಡಿತಾ ಇದ್ದಂತ ಎಲ್ಲ ಎಂಪ್ಲಾಯ್ಗಳಿಗೂ ಕೂಡ ಸರಿಯಾದ ಸಮಯಕ್ಕೆ ಸ್ಯಾಲರಿನೂ ಕೂಡ ಕೊಡ್ತಾ ಇಲ್ಲ. ಇವತ್ತು ನೆಟೆ ರೋಗದಿಂದ ಸಂಪೂರ್ಣವಾಗಿ ಇವತ್ತು ಲಕ್ಷಾಂತರ ಗಟ್ಟಲೆಯಲ್ಲಿ ಏನು ಎಕರೆಗಟ್ಟಲೆ ಲಾಸ್ ಆದ್ರೂ ಕೂಡ ಇವತ್ತು ಸರ್ಕಾರ ಯಾವುದೇ ರೀತಿಯಿಂದ ಕೂಡ ಪರಿಹಾರ ಕೊಡ್ತಾ ಇಲ್ಲ. ಇವೆಲ್ಲ ಯೋಜನೆಗಳು ಇವತ್ತು ಸರ್ಕಾರ ಕಂಪ್ಲೀಟ್ ಆಗಿ ವಿಫಲರಾಗಿದ್ದಾರೆ. ಇದಕ್ಕೆ ಕಾರಣಕ್ಕಾಗಿ ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಕೂಡ ಅವರು ಮುಂದೂಡಿಸ್ತಾ ಇದ್ದಾರೆ.
ಮತ್ತು ಚುನಾವಣೆಗೋಸ್ಕರ ಬೇಕೋ ಎದಕ್ ಬೇಕೋ ಗೊತ್ತಿಲ್ಲ. ಗ್ಯಾರಂಟಿಗಳು ಏನು ತಿಂಗಳ ತಿಂಗಳ ಕೊಡಂತದ್ದು ಏನವರು ಎಲ್ಲಾ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎಲ್ಲಾ ಗ್ಯಾರಂಟಿಗಳು ಅವರು ಏನು ತಿಂಗಳ ತಿಂಗಳ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಹಾಕುತ್ತೇವೆ ಅಂತ ಏನು ಎಲೆಕ್ಷನ್ ಮುಂಚಿತವಾಗಿ ಏನು ಅವರು ಘೋಷಣೆ ಮಾಡಿದ್ರು. ಇವತ್ತು ಯಾವುದು ಕೂಡ ಆರಾರು ತಿಂಗಳಾದ್ರೂ ಕೂಡ ಸರಿಯಾದ ಸಮಯದಲ್ಲಿ ಒಬ್ರಿಗೆ ಬರುತ್ತೆ, ಒಬ್ರಿಗೆ ಬರೋದಿಲ್ಲ. ಅದು ಯಾವಾಗ ಒಂದು ಕೂಡ ಸರಿಯಾದ ರೀತಿಯಿಂದ ಮುಟ್ತಾ ಇಲ್ಲ. ಇವತ್ತು ಎಂಪ್ಲಾಯ್ಗಳು ಕೂಡ ಸ್ಟ್ರೈಕ್ ಕೂತಿದ್ದಾರೆ. ಇಲ್ಲೇ ಮುಂಭಾಗದಲ್ಲಿ ಇವತ್ತು ನೆಟೆ ರೋಗದಿಂದ ರೈತರು ಹಾಳಾಗಿದ್ದಾರೆ, ಅವರು ಕೂಡ ಸ್ಟ್ರೈಕ್ ಕೂತಿದ್ದಾರೆ. ಎಲ್ಲರನ್ನ ಕೂಡ ಇವತ್ತು ನಮ್ಮ ರೈತ ಪಕ್ಷ ಆಗಿರೋದ್ರಿಂದ ನಾವು ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿ ಇವತ್ತು ಸರ್ಕಾರ ವಿರುದ್ಧವಾಗಿ ಇವತ್ತು DC madam ಅವರು ಭೇಟಿಯಾಗಿ ಇವೆಲ್ಲ ಕೆಲಸಗಳು ಶೀಘ್ರದಲ್ಲೇ ಸರ್ಕಾರ ಸರಿಪಡಿಸದೇ ಇದ್ರೆ ಇದು ಹೋರಾಟ ನಿಲ್ಲೋದಿಲ್ಲ ಎಂಬುದೊಂದು ಎಚ್ಚರಿಕೆ ಕೊಡಕ್ಕಾಗಿ ಇವತ್ತು ನಾವು KALBURGI ಜಿಲ್ಲೆಯಾದಂತ ಜನತಾದಳ ಪಕ್ಷದ ಎಲ್ಲಾ ಮುಖಂಡರುಗಳು, ಎಲ್ಲಾ ತಾಲೂಕು ಮಟ್ಟದಿಂದ ಬಂದಂತ ಎಲ್ಲ ಅಧ್ಯಕ್ಷರುಗಳು, ಮುಖಂಡರುಗಳೆಲ್ಲ ಸೇರಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಮೇಡಮ್ ಅವರಿಗೆ ಮನವಿ ಪತ್ರ ಕೊಡ್ತೀವಿ. ಕೊಟ್ಟ ನಂತರ ಇದು ಹೋರಾಟ ಎಲ್ಲಿವರೆಗೂ ಕೂಡ ನಿಲ್ಲೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದೀವಿ. ಯಾಕಂದ್ರೆ ಈ ತರ ಇವರು ಮುಂದುವರೆದ್ರೆ ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ಇವರಿಗೆ ಹಿನ್ನಡೆ ಆಗೋದು ಖಚಿತ. ಅದಕ್ಕಾಗಿನೇ ಇವತ್ತು ಅವರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯನ್ನು ಕೂಡ ಮಾಡಕ್ಕೆ ಹಿಂತಿರುಗಿದರೆ ಮುಂದಾಗ್ತಾ ಇಲ್ಲ. ಆದ ಕಾರಣ ಇವತ್ತು ಜನತಾದಳ ಪಕ್ಷ ಯಾವತ್ತು ಕೂಡ ಜನರ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ ಇದ್ದೀವಿ ಅಂತೇಳಿ ಇವತ್ತು ನಾವು ಮತ್ತೊಮ್ಮೆ ಮಗದೊಮ್ಮೆ ನಾವು ಸಂದೇಶವನ್ನು ರವಾನೆ ಮಾಡ್ತಾ ಇದೀವಿ. ಇವತ್ತು ಮತ್ತೆ ನಮ್ಮ ಈ ಹೋರಾಟ ಇಲ್ಲಿವರೆಗೆ ನಿಲ್ಲೋದಿಲ್ಲ. ಈ ರೈತರಿಗೂ ಕೂಡ ಬೆಂಬಲ ವ್ಯಕ್ತಪಡಿಸ್ತಾ ಇದೀವಿ, ಅವ್ರನ್ನ ಕೂಡ ನಾವು ಬೆಂಬಲ ವ್ಯಕ್ತಪಡಿಸ್ತೀವಿ. ಯಾರೇ ಇವತ್ತು ಅನ್ಯಾಯ ಒಳಗಾಗಿದ್ದಾರೆ ಅಂತವ್ರ ಜೊತೆ ಜನತಾದಳ ಪಕ್ಷ ಪಕ್ಷಾತೀತವಾಗಿ ನಾವು ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ನಾವು ಕೊಡ್ತಾ ಇದ್ದೀನಿ. ನಮಸ್ಕಾರ.